New rules for two wheelers. ಏನ ನ್ಯೂಸ್ ಅಂದರೆ, ಜನವರಿ 1, 2026ರಿಂದ ಸೆಂಟ್ರಲ್ ಗೌರ್ಮೆಂಟ್ ಬೈಕ್ ಸವಾರರಿಗೆ ಒಂದು ಬಿಗ್ ಶಾಕ್ ಕೊಟ್ಟಿದೆ. ಜಾರಿಗೆ ಬಂದ ಹೊಸ ನಿಯಮಗಳನ್ನು ಪಾಲನೆ ಮಾಡದೇ ಇದ್ದಲ್ಲಿ 3 ತಿಂಗಳವರೆಗೆ ಲೈಸೆನ್ಸ್ ರದ್ದಾಗುತ್ತದೆ ಮತ್ತು ದಂಡ ಕೂಡ ಕಟ್ಟಬೇಕಾಗುತ್ತದೆ. ಜಾರಿಗೆ ಬಂದ ಹೊಸ ಮತ್ತು ಕಠಿಣ ನಿಯಮಗಳೇನೆಂದರೆ, ಎಬಿಎಸ್. ಎಬಿಎಸ್ ಅಂದರೆ ಆ್ಯಂಟಿ ಲಾಕ್ ಬ್ರೇಕಿಂಗ್ ಸಿಸ್ಟಮ್. ಇನ್ನು ಮುಂದೆ ಎಂಜಿನ್ ಗಾತ್ರ ಲೆಕ್ಕಿಸದೆ ಎಲ್ಲ ಸ್ಕೂಟರ್ ಮತ್ತು ಬೈಕುಗಳು ಎಬಿಎಸ್ ಹೊಂದಿರಬೇಕಂತೆ. ಯಾವುದೇ ಸಿಸಿ ಬೈಕ್ಗಳಾಗಿದ್ದರೂ ಸಹ ಎಬಿಎಸ್ ಇರಬೇಕಂತೆ. ಮತ್ತು ಬಿಎಸ್ಐ. ಬಿಎಸ್ಐ ಅಂದರೆ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್. ಈ ಒಂದು ಕಂಪನಿಯ ಹೆಲ್ಮೆಟ್ಗಳನ್ನು ಬಳಸಬೇಕು. ಬೈಕ್ ಸವಾರ ಮತ್ತು ಹಿಂದೆ ಕೂತ ವ್ಯಕ್ತಿ ಕೂಡ ಕಡ್ಡಾಯವಾಗಿ ಹೆಲ್ಮೆಟ್ಗಳನ್ನು ಬಳಸಬೇಕು. ಈ ನಿಯಮಗಳನ್ನು ಜಾರಿಗೆ ತಂದಿರುವುದಕ್ಕೆ ಕಾರಣ ಭಾರತದಲ್ಲಿ ಆಗುತ್ತಿರುವ 40% ದ್ವಿಚಕ್ರ ವಾಹನಗಳ ಅಪಘಾತವನ್ನು ತಡೆಯಲು. ಜಾರಿಗೆ ಬಂದಂಥ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸದಿದ್ದರೆ 2,000 ದಂಡಗಳನ್ನು ಕಟ್ಟಬೇಕು ಮತ್ತು 3 ತಿಂಗಳ ಕಾಲ ಲೈಸೆನ್ಸ್ ಕೂಡ ರದ್ದಾಗುತ್ತದೆ. ದ್ವಿಚಕ್ರ ವಾಹನಗಳಿಂದ ಆಗುತ್ತಿರುವ ಅತಿಯಾದ ಅಪಘಾತಗಳನ್ನು ತಡೆಯಲು ಸರ್ಕಾರ ಸುರಕ್ಷತೆಗಾಗಿ ಈ ಒಂದು ಹೊಸ ನಿಯಮವನ್ನು ಜಾರಿಗೆ ತಂದಿದೆ. ಆದರೆ ಎಲ್ಲರೂ ಕೇಳುವ ಪ್ರಶ್ನೆ, ಈಗಾಗಲೇ ತಂದ ಎಬಿಎಸ್ ಸಿಸ್ಟಮ್ ಇಲ್ಲದಂಥ ಬೈಕ್ಗಳ ಕತೆ ಏನು ಅಂತ. ನಿಧಾನವಾಗಿ ಮತ್ತು ಸುರಕ್ಷತೆಯಿಂದ ಚಲಿಸಿ. ಬೈಕ್ ಸವಾರ ಮತ್ತು ಹಿಂದೆ ಕೂತ ವ್ಯಕ್ತಿ ಇಬ್ಬರೂ ಕೂಡ ಹೆಲ್ಮೆಟ್ಗಳನ್ನು ಬಳಸಿ.